ವಕ್ರತುಂಡಾಯ ಗೌರೀತನಯಾಯ ಏಕದಂತಾಯ ವಕ್ರತುಂಡಾಯ.
ಇವತ್ತಿನ ಕಾರ್ಯಕ್ರಮ ನಮ್ಮ ಸಹಕಾರ ಇಲಾಖೆಯ ರಾಜ್ಯ ಪತ್ರಾಂಕಿತ ಅಧಿಕಾರಿಗಳ ನಿವೃತ್ತಿ ಹೊಂದರು, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಶ್ರೀ ವೃಷಭೇಂದ್ರ ಕುಮಾರ್ ಅವರು ಆಗಮಿಸಿದ್ದಾರೆ. ಹಾಗೆ ಮತ್ತೋರ್ವರು ಜಟ್ಟಿ ಇಲ್ಲಿ ಎಲ್ಲರಿಗೂ ಅಚ್ಚುಮೆಚ್ಚಿನವರಾಗಿ ತುಂಬಾ ಹೆಚ್ಚಿನ ಕಾಲ ಕೇಂದ್ರ ಕಚೇರಿ ಸಿಬ್ಬಂದಿ ವರ್ಗದವರು, ಅಧಿಕಾರಿ ವರ್ಗದವರು ತುಂಬಾ.
ಸೇವೆಯನ್ನ ಸ್ಮರಿಸ್ತಾ ಇವತ್ತು ಈ ಎಲ್ಲ ಹಿರಿಯ ನಿವೃತ್ತ ಅಧಿಕಾರಿಗಳಿಗೆ ನಮ್ಮ ಪತ್ರಾಂಕಿತ ಅಧಿಕಾರಿಗಳ ಸಂಘದ ವತಿಯಿಂದ ಆತ್ಮೀಯ ತುಂಬು ಹೃದಯದ ಬೀಳ್ಕೊಡುಗೆ ಸಮಾರಂಭವನ್ನು ಆಯೋಜಿಸಲಾಗಿದೆ. ಈ ಸಮಾರಂಭವನ್ನು ಉದ್ಘಾಟಿಸಿದ ಸಂಘದ ಅಧ್ಯಕ್ಷರು ಹಾಗೂ ಹಿರಿಯ ಎಲ್ಲ ಅಪರ ನಿಬಂಧಕರುಗಳು, ಅಧಿಕಾರಿಗಳು ಹಾಗೂ ಇಲಾಖೆಯ ಎಲ್ಲರಿಗೂ ತುಂಬು ಹೃದಯದ ಸ್ವಾಗತ. ವಾಸುದೇವ ಜಿ ಸಹಕಾರ ಸಂಘಗಳ ನಿಬ ಉಪನಿಬಂಧಕರು, ವೃಷಭೇಂದ್ರ ಕುಮಾರ್ ಜಿ ವಿ ಸಹಕಾರ ಸಂಘಗಳ ಸಹಾಯಕ ನಿಬಂಧಕರು ಅವರನ್ನ ಸನ್ಮಾನಿಸೋಣ. ಮುಂದಿನ ಸನ್ಮಾನಿತರು
Thank you sir, thank you.
Bhadravati, Harihara, Honnali ಮುಂತಾದ ಕಡೆ ಸೇವೆ ಸಲ್ಲಿಸಿ ಸಹಾಯಕ ನಿಬಂಧಕರಾಗಿ ನಿಬಂಧಕರಾಗಿ ಒಂದು ಮತ್ತು ನಾಲ್ಕನೇ ವಲಯ ಬೆಂಗಳೂರು, ಮೈಸೂರಿನಲ್ಲಿ ಸೇವೆ ಸಲ್ಲಿಸುತ್ತಾರೆ. ಅಲ್ಲಿ ಕಚೇರಿಯಲ್ಲಿ ಸೇವೆ ಸಲ್ಲಿಸುತ್ತಾರೆ. ಇಬ್ಬರು ಮಕ್ಕಳು ಸಿದ್ಧಾಂತ್ ಜೈನ್ ಮತ್ತು ಸೊಸೆ ಅರ್ಚನಾ ಸಿದ್ಧಾಂತ್ ಸಾಫ್ಟ್ವೇರ್ ಇಂಜಿನಿಯರ್ಗಳಾಗಿರ್ತಾರೆ. ಇಬ್ಬರು ಮೊಮ್ಮಕ್ಕಳನ್ನ ಹೊಂದಿದ್ದು ತುಂಬು ಹೃದಯದ ತುಂಬು ಕುಟುಂಬವನ್ನು ಹೊಂದಿ ಇವರ ಮುಂದಿನ ಜೀವನ ಸುಖಕರವಾಗಿರಲಿ ಅಂತ ಹೇಳಿ ಇಲಾಖಾ ವತಿಯಿಂದ ಇವರು ಎ ಪದವೀಧರರಾಗಿದ್ದು ದ್ವಿತೀಯ ದರ್ಜೆ ಸಹಾಯಕರಾಗಿ ಇಲಾಖೆಗೆ ಸೇವೆ ಸೇರಿ ಸೇರಿ ವಿಜಯಪುರದಲ್ಲಿ ನಿವೃತ್ತಿಯಾಗಿರ್ತಾರೆ. ಇವರು ಓದುವ ಹವ್ಯಾಸ, ಓದುವುದು, ಪ್ರವಾಸ ಜನಿಸಿ ಬಿಕಾಂ ಪದವೀಧರರಾಗಿರ್ತಾರೆ. ತೊಂಬತ್ತರಲ್ಲಿ ದ್ವಿತೀಯ ದರ್ಜೆ ಸಹಾಯಕರಾಗಿ ಚಿಕ್ಕಬಳ್ಳಾಪುರದಲ್ಲಿ ಇಲಾಖೆ ಸೇರ್ತಾರೆ. ಇನ್ಸ್ಪೆಕ್ಟರ್ ಸಿ ಆಗಿ ದಾವಣಗೆರೆಯಲ್ಲಿ ಸೇವೆ ಸಲ್ಲಿಸುತ್ತಾರೆ. ಸಹಕಾರ ಅಭಿವೃದ್ಧಿ ಅಧಿಕಾರಿಯಾಗಿ ಹರಿಹರದಲ್ಲಿ ಕಾರ್ಯನಿರ್ವಹಿಸುತ್ತಾರೆ. ಶಿವಮೊಗ್ಗದಲ್ಲಿ ಸಹಾಯಕ ನಿಬಂಧಕರಾಗಿ ನಿವೃತ್ತಿಯಾಗಿದ್ದು ಇವರು ಪತ್ನಿ ಲೀಲಾ ಹಾಗೂ ಮೂವರು ಮಕ್ಕಳನ್ನು ಹೊಂದಿರ್ತಾರೆ. ಇವರಿಗೆ ಕೂಡ ಸಂಘದ ವತಿಯಿಂದ ಆತ್ಮೀಯವಾಗಿ ಬೀಳ್ಕೊಟ್ಟು ಶುಭ ಹಾರೈಸೋಣ. ರಾಜೇಂದ್ರ ನಾಡಗೌಡ ಅರವತ್ತೈದರಲ್ಲಿ ಜನಿಸಿ ಜಮಖ ತಾಲೂಕಿನಲ್ಲಿ ಜನಿಸಿರ್ತಾರೆ. ಅಲ್ಲಿ ಇಲಾಖೆಗೆ ಸೇವೆ ಸಲ್ಲಿಸಿ ನಿವೃತ್ತರಾಗಿರ್ತಾರೆ. ಅವರಿಗೆ ಇಲಾಖೆಯಿಂದ ಶುಭ ಕೋರೋಣ.
ಎಂ ಎ ಸ್ನಾತಕೋತ್ತರ ಪದವಿ ಪಡೆದಿರ್ತಾರೆ. ಎಂಬತ್ನಾಲ್ಕು ಇಲಾಖೆಯಲ್ಲಿ ದ್ವಿತೀಯ ದರ್ಜೆ ಸಹಾಯಕರಾಗಿ ಸೇವೆ ಸಲ್ಲಿಸಿ ಒಂದನೇ ವಲಯ ಬೆಂಗಳೂರು ಉಪನಿಬಂಧಕರ ಕಚೇರಿನಲ್ಲಿ, ಗ್ರಾಮೀಣ ಕಚೇರಿನಲ್ಲಿ ಸೀನಿಯರ್ ಇನ್ಸ್ಪೆಕ್ಟರ್ ಆಗಿ ತುಂಬ ಕಡೆ ಸೇವೆ ಸಲ್ಲಿಸಿ ಕೇಂದ್ರ ಕಚೇರಿಯ ಪತ್ತು ವಿಭಾಗದಲ್ಲಿ ಸಹಾಯಕ ನಿಬಂಧಕರಾಗಿ ಬಹಳ ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಅವರನ್ನ ಬೀಳ್ಕೊಡೋಣ.
Thank you madam.
ಮತ್ತು ಸುಖಕರವಾದ ಜೀವನ ನಡೆಸುತ್ತಿರುವಂಥ ಎಲ್ಲ ನಿವೃತ್ತಿ ಅಧಿಕಾರಿಗಳೇ, ನಮ್ಮ ಪ್ರಕಾಶ್ ರಾವು ಒಬ್ಬ ಅವನು, ಗುರುಸ್ವಾಮಿ, ನವೀನು, ಉಮಾಕಾಂತ್, ಇವು ನಾಲ್ಕು ಜನ ನನ್ನ ಬ್ಯಾಚ್ಮೇಟ್ಸು. ನಾನು, ಅರುಣು, ಲಿಂಗರಾಜು ಈ ಬ್ಯಾಚ್ಮೇಟ್ಸ್ ಇರಲ್ಲ. ಪಾಪ ಹೆಂಗೋ ಅವರು ತಪ್ಪಿಸ್ಕೊಂಡು ಹೋಗಿದ್ದಾರೆ. ಮತ್ತು ನವೀನ್ ಮತ್ತೆ ಕೆಲ್ಸಕ್ಕೆ ಸೇರಿದ್ದಾರೆ ನೋಡ. ಅಲ್ಲ,
ಬಲು ಬಲು, ಒಂದು ನಿಮಿಷ, ನಾವು ಹೊರಡ್ತೀನಿ.
ಎರಡು ನಿಮಿಷ ನೀನು ಮಾತಾಡ್ಬೇಕಲ್ಲ.
ಇಲ್ಲ, ಇದು ಯಶಸ್ವಿ
ಅದೇ ಹಿಂಟು ಬೇಗ ಮುಗಿಸಿದ್ರೆ ಮಾತಾಡ್ತಾರೆ.
ನಿಮ್ಮ ನಿವೃತ್ತಿ ಜೀವನ ಸುಖಕರವಾಗಿರಲಿ, ದೇವರು ಆರೋಗ್ಯ ಮತ್ತು ನೆಮ್ಮದಿನ ಕೊಡಲಿ ಅಂತೇಳಿ ಕೇಳ್ಕೊತೀನಿ. ಹಿಂಗೆ ಯಶಸ್ವಿನಿದು ವಿ ಸಿ ಇದೆ, ಹಾಗೆ ಅರ್ಜೆಂಟಾಗಿ ಹೋಗ್ಬೇಕು.
ಚೆನ್ನಾಗಿದೆ.
ಲಿಂಗರಾಜ್ ಅವರು ಅವ್ರು ನಿಮ್ಗೆ ಹೇಳ್ತಾ ಇದ್ದಾರೆ, ಅವರು ನಿಮ್ಮ ಆರೋಗ್ಯ ಮತ್ತು ನಿಮ್ಮ ಇದು ಚೆನ್ನಾಗಿರ್ಲಿ ಅಂತ ನಾವು ಕೋರ್ಕೊತೀವಿ ಅಂತಾರೆ.
ತಪ್ಪು ತಿಳ್ಕೊಬೇಡಿ. Thank you. ನಿಮ್ಮ ಆರೋಗ್ಯ.
ನಾನು ಈ ಇಲಾಖೆಗೆ ಸೇರುವಾಗ ಮೂರು ಆಪ್ಷನ್ ಇತ್ತು. ಒಂದು ಅರಣ್ಯ ಇಲಾಖೆ, ಇನ್ನೊಂದು ಲೋಕ. ಅವರು ಶಿವಮೊಗ್ಗ ಯಾರಾಗಿದ್ದರು ಸಹ ಭದ್ರಾ ಕಡೆಗೆ ಇನ್ಚಾರ್ಜ್ ಆಗಿದ್ದರು. ಮೂರು ಜಿಲ್ಲೆಯ ವ್ಯಾಪ್ತಿ.
ಮೇಲ್ಪಟ್ಟು ಸರ್ಕಾರಕ್ಕೆ ಒಂದು ಆದಾಯ ಇದೆ. ಮತ್ತು ಈಗ ವಸೂಲಾತಿ ಬಗ್ಗೆ ನಂದೊಂದು ಅಭಿಪ್ರಾಯ ಹೇಳ್ತೇನೆ. ಈಗ ಸಹಕಾರಿ ಸಂಸ್ಥೆಗಳು ಸಾಲ ಕೊಡ್ತಾವೆ, ಅದರ.
ಹಾಗೆಯೇ ಸರ್ಕಾರ ನಮಗೆ ನಮಗೆ ಕೆಲಸ ಕೊಟ್ಟಿದೆ. ಆಮೇಲೆ ಸಹಕಾರಿ.
ಸಹ ಸುಮಾರು ಜನ ಇನ್ನು ಸರ್ಕಾರದಲ್ಲಿ ಬೇರೆ ಬೇರೆ ಸಂಸ್ಥೆಗಳಲ್ಲಿ ಕೆಲಸ ಮಾಡಲಿಕ್ಕೆ ತುಂಬ ಇದಿದೆ. ಯಾಕೆಂದರೆ ನಾವು ಕೆಲಸಕ್ಕೆ ಸೇರಿದಂಥ ಸಂದರ್ಭದಲ್ಲಿ ನಮಗೆ ಅವಕಾಶ ಇರಲಿಲ್ಲ.
ಆಗಿ ಅವ್ರಿಗೆ ಶುಭ ಕೋರುವ ಒಂದು ನಿವೃತ್ತಿ ಬೀಳ್ಕೊಡುಗೆ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲ ನಮ್ಮ ಅಧಿಕಾರಿ ಸ್ನೇಹಿತರೆ ಹಾಗೂ ಇಲ್ಲಿ ಪಾಲ್ಗೊಂಡಿರುವ ಆ, ನಮ್ಮ ಇತರ ಅಧಿಕಾರಿಗಳೇ, ಈಗ ಸರ್ವೀಸಲ್ಲಿರುವ ಅಧಿಕಾರಿಗಳೇ, ಎಲ್ಲರೂ ಎಲ್ಲ ನನ್ನ ಸ್ನೇಹಿತರೆ, ಹೆಚ್ಚು ರಿಪೀಟ್ ಮಾಡದೆ ಒಂದು ಮುಖ್ಯವಾಗಿ ಹೇಳ್ತೀನಿ, ಬಂದವ್ರಿಗೆ ಧನ್ಯವಾದಗಳು. ಯಾಕಂದರೆ ಕೆಲವರು ದೂರದಿಂದ ಬಂದಿದ್ದೀರಿ. ಕ್ರೋರ್ಸ್ ಇರುವಂಥ ಒಂದು ಡಿಸ್ಪ್ಯೂಟ್ ಬಂದರೆ ಅದೆಲ್ಲ it will.